ಗ್ರಹಚಾರವೇ ಕೆಟ್ಟು ಹೋಗಿದೆ, ನವಗ್ರಹಗಳೆಲ್ಲ ಒಟ್ಟೊಟ್ಟಾಗಿ ಕಾಡ್ತಾ ಇವೆ. ಹೌದು, ಒಂದರ ಬೆನ್ನಿಗೊಂದು ತಪ್ಪು ಮಾಡ್ತಾ ಸಾಲು ಸಾಲು ಸಂಕಷ್ಟಗಳನ್ನೇ ದರ್ಶನ್ ಮೈ ಮೇಲೆ ಎಳೆದುಕೊಳ್ತಾ ಇದ್ದಾರೆ. ರೌಡಿ ಶೀಟರ್ಗಳಿಂದ ರಾಜಾತಿಥ್ಯ ಪಡೆದಂತ ದರ್ಶನ್ ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಹೀಗಾಗಿ ದರ್ಶನ್ ರನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಇವತ್ತೇ ಶಿಫ್ಟ್ ಆಗ್ಬೇಕಾಗಿತ್ತು. ಈ ಗ್ಯಾಪ್ನಲ್ಲಿ ಮತ್ತೆ ಅವರ ವಿರುದ್ಧ 3 ಪ್ರಕರಣ ದಾಖಲಾಗಿರುವಂತಹ ಕಾರಣಕ್ಕಾಗಿ, ಆ ಪ್ರಕರಣದ ವಿಚಾರಣೆ ಬೇರೆ ನಡೀತಾ ಇರೋ ಕಾರಣಕ್ಕಾಗಿ ನಾಳೆ ಶಿಫ್ಟ್ ಆಗ್ತಾ ಇದ್ದಾರೆ.
ಟಿಕ್ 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 ಅಂತ ಓಡೋ ಕಾಲ ಚಾಲೆಂಜ್ಗಳನ್ನೇ ಎದುರಿಸಿ ಚಾಲೆಂಜಿಂಗ್ ಸ್ಟಾರ್ ಆದ ದರ್ಶನ್ ಎದೆ ಬಡಿತ ಹೆಚ್ಚಿಸಿದೆ. ಯಾಕಾದ್ರೂ ಜೈಲಲ್ಲಿ ಮಸ್ತಿ ಮಾಡಿದ್ನೋ, ಯಾಕಾದ್ರೂ ರೌಡಿ ಶೀಟರ್ ನಾಗನ ದೋಸ್ತಿ ಮಾಡಿದ್ನೋ ಅಂತ ಪರಿತಪಿಸುವಂತೆ ಮಾಡ್ತಿದೆ. ಯಾಕಂದ್ರೆ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಿಂದ ದರ್ಶನ್ ಉರಿ ಉರಿ ಬಿಸಿಲಿನ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಆಗ್ತಿದ್ದಾರೆ. ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ದರ್ಶನ್ ಸ್ಥಳಾಂತರಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್. ನಾಳೆ ಪರಪ್ಪನ ಅಗ್ರಹಾರದಿಂದ ಬ್ರಿಟಿಷರ ಭಯಾನಕ ಜೈಲಿಗೆ ದಾಸ ಶಿಫ್ಟ್. ಕೊಲೆ ಕೇಸ್ನಲ್ಲಿ ಅಂಧರಾದ್ರೂ ದರ್ಶನ್ ದೌಲತ್ತಿಗೇನ್ ಕಮ್ಮಿ ಆಗಿರ್ಲಿಲ್ಲ. ಜೈಲ್ನಲ್ಲೇ ರೌಡಿ ಶೀಟರ್ ನಾಗನ ಗೆಳೆತನ ಮಾಡಿ ಮೋಜು ಮಸ್ತಿ ಮಾಡ್ತಿದ್ದ ಚಕ್ರವರ್ತಿಯ ಬಂಡವಾಳ ಒಂದು ಫೋಟೋ ಒಂದು ವಿಡಿಯೋದಲ್ಲಿ ಬಯಲಾಗಿತ್ತು. ಇದೇ ಈಗ ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿತಿದ್ದ ಡಿ ಗ್ಯಾಂಗ್ ಅನ್ನ ದಿಕ್ಕಾಪಾಲು ಮಾಡಿದೆ. ಪೊಲೀಸರು ದರ್ಶನ್ಗೆ ಬಳ್ಳಾರಿ ಜೈಲಿನ ದಾರಿ ತೋರಿಸಿದ್ರೆ ಉಳಿದ ಆರೋಪಿಗಳಿಗೆ 9 ಬೇರೆ ಬೇರೆ ಜೈಲಿಗಟ್ಟಿದ್ದಾರೆ. ಅದರಲ್ಲೂ ದರ್ಶನ್ ಹೋಗ್ತಿರೋದು ಬ್ರಿಟಿಷರ ಕಾಲದ ಭಯಾನಕ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ. ಆ ಭಯಾನಕತೆ ಏನು ಅಂತ ತೋರಿಸ್ತೀವಿ. ಅದಕ್ಕೂ ಮುನ್ನ ಮೋಜು ಮಸ್ತಿ ಮಾಡಿದ ಪ್ರಕರಣದ ಸಂಬಂಧ ಪೊಲೀಸರು ದರ್ಶನ್ಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಬೆವರಿಳಿಸಿದ್ದಾರೆ. ಅದೇನು ಅಂತ ತೋರಿಸ್ತೀವಿ ನೋಡಿ. ಬಳ್ಳಾರಿ ಜೈಲಿಗೆ ಎತ್ತಂಗಡಿಗೂ ಮುನ್ನ ದರ್ಶನ್ಗೆ ವಿಚಾರಣೆ ಬಿಸಿ. ಜೈಲಿನಲ್ಲೇ ದಮ್ಮೆಳೆದು ವಿಡಿಯೋ ಕಾಲಲ್ಲಿ ಮಾತನಾಡಿದ್ದ ದರ್ಶನ್ಗೆ ಇವತ್ತು ಖಾಕಿ ಬಿಸಿ ಮುಟ್ಟಿಸಿದೆ. 2 ಕೇಸ್ ದರ್ಶನ್ ಮೇಲೆ ಬಿದ್ದಿದ್ದು, ಎರಡರಲ್ಲೂ ದರ್ಶನ್ A1. ಹೀಗಾಗಿ ಜೈಲಿಗೆ ತೆರಳಿದ್ದ ತನಿಖಾ ತಂಡ ದರ್ಶನ್ ನಾಗನ ಜೊತೆ ಕೂತಿದ್ದ ಸ್ಥಳಕ್ಕೆ ಕರೆತಂದು ಮಹಜರು ಮಾಡಿದೆ. ಈ ವೇಳೆ ಸಿಗರೆಟ್ ಯಾರು ಕೊಟ್ರು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಗ ದರ್ಶನ್ ನಾಗನ ಕಡೆ ಬೆರಳು ತೋರಿಸಿದ್ದಾರೆ. ಅಸಲಿಗೆ ಇವತ್ತೇ ದರ್ಶನ್ ಬಳ್ಳಾರಿ ದಾರಿ ಹಿಡಿಬೇಕಿತ್ತು. ಆದ್ರೆ ವಿಚಾರಣೆಯ ಹಿನ್ನೆಲೆಯಲ್ಲಿ ಶಿಫ್ಟಿಂಗ್ ವಿಳಂಬವಾಗಿದೆ. ಈ ಮಧ್ಯೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಗಳ ನ್ಯಾಯಾಂಗ ಬಂಧನದ ಅವಧಿ ಇವತ್ತು ಮುಗಿದಿತ್ತು. ಹೀಗಾಗಿ ಪೊಲೀಸರು ವಿಡಿಯೋ ಕಾನ್ಫರೆನ್ಸ್ ಮೂಲಕವೇ ದರ್ಶನ್ ಸೇರಿದಂತೆ ಎಲ್ಲ ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಿದ್ರು. ನ್ಯಾಯಾಧೀಶರು ಎಲ್ಲ ಆರೋಪಿಗಳ ನ್ಯಾಯಾಂಗ ಬಂಧನದ ಅವಧಿಯನ್ನ ಸೆಪ್ಟೆಂಬರ್ 9ರ ತನಕ ವಿಸ್ತರಿಸಿ ಆದೇಶ ಹೊರಡಿಸಿದ್ರು.
ಇನ್ನು ಇದೇ ವೇಳೆ ಕೊಲೆ ಆರೋಪಿ ಪ್ರದೋಷ್ ಬೇರೆ ಜೈಲಿಗೆ ಶಿಫ್ಟ್ ಮಾಡದಂತೆ ನ್ಯಾಯಾಧೀಶರ ಮುಂದೆ ಮನವಿ ಮಾಡಿದ್ದಾನೆ. ನನ್ನ ತಂದೆಗೆ ಕ್ಯಾನ್ಸರ್ ಇದೆ, ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ವಕೀಲರ ಭೇಟಿಗೂ ಅನುಮತಿ ನೀಡ್ತಿಲ್ಲ ಅಂದಿದ್ದಾನೆ. ಆಗ ಜಡ್ಜ್ ಕಾನೂನಿನ ಪ್ರಕಾರ ಅಧಿಕಾರಿಗಳು ಕ್ರಮ ಕೈಗೊಳ್ತಾರೆ ಅಂದಿದ್ದಾರೆ. ಶಾಕ್ ಮೇಲೆ ಶಾಕ್ ಎದುರಿಸ್ತಿರೋ ದರ್ಶನ್ ನಾಳೆ ಬೆಳಗ್ಗೆ ಬಳ್ಳಾರಿ ಜೈಲಿಗೆ ಸ್ಥಳಾಂತರವಾಗಲಿದ್ದಾರೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಿಂದ ತುಮಕೂರು, ಹಿರಿಯೂರು, ಚಳ್ಳಕೆರೆ ಮಾರ್ಗವಾಗಿ ಬಳ್ಳಾರಿಗೆ ದರ್ಶನ್ರನ್ನ ಕರೆದೊಯ್ಯಲಿದ್ದಾರೆ. 152 ವರ್ಷಗಳನ್ನ ಪೂರೈಸಿರೋ ಬಳ್ಳಾರಿ ಸೆಂಟ್ರಲ್ ಜೈಲು ರಣರೋಚಕ ಇತಿಹಾಸ ಹೊಂದಿದೆ. ಸ್ವಾತಂತ್ರ್ಯ ಹೋರಾಟಗಾರರು, ರಾಜಕಾರಣಿಗಳಾದಿಯಾಗಿ ಕುಖ್ಯಾತ ಕ್ರಿಮಿನಲ್ಗಳನ್ನು ನೋಡಿದೆ. ಗಣಿನಾಡು ಅಂತಾನೆ ಖ್ಯಾತಿ ಪಡೆದಿರೋ ಬಳ್ಳಾರಿ ಈ ಹಿಂದೆ ಜೈಲುಗಳ ತಾಣವಾಗಿತ್ತು. ಬ್ರಿಟಿಷರು ಸ್ವಾತಂತ್ರ್ಯ ಹೋರಾಟಗಾರರನ್ನ ಹಿಂಸಿಸಲು ಬಳ್ಳಾರಿಯಲ್ಲಿ 3 ಜೈಲುಗಳನ್ನು ನಿರ್ಮಿಸಿದ್ರು. ಅದರಲ್ಲಿ ಅತಿ ಹಳೆಯದಾದ, ಈಗಲೂ ಅಸ್ತಿತ್ವದಲ್ಲಿರುವ 1872ರಲ್ಲಿ ನಿರ್ಮಿಸಿದ ಈ Ballari central jail. Ballari central jail 17 ಎಕರೆ ವಿಸ್ತೀರ್ಣ, 9 ಬ್ಯಾರಕ್ಗಳನ್ನು ಹೊಂದಿದೆ. ಸದ್ಯ 100ಕ್ಕೂ ಹೆಚ್ಚು ಕೊಲೆಗಾರರು, 40 ರೌಡಿಗಳು, 200ಕ್ಕೂ ಹೆಚ್ಚು ವಿಚಾರಣಾಧೀನ ಕೈದಿಗಳು ಸೇರಿದಂತೆ 385ಕ್ಕೂ ಹೆಚ್ಚು ಕೈದಿಗಳಿದ್ದಾರೆ. ಭದ್ರತೆಗೆ 80 ಸಿಸಿಟಿವಿಗಳನ್ನು ಅಳವಡಿಸಲಾಗಿದೆ. ತುರ್ತು ಪರಿಸ್ಥಿತಿ ವೇಳೆ ವಾಜಪೇಯಿ, LK Advani ಅವರನ್ನು ಬಳ್ಳಾರಿ ಜೈಲಿನಲ್ಲಿಡಲಾಗಿತ್ತು. ಇದೇ ಜೈಲಲ್ಲಿ ಭೀಮಾ ತೀರದ ಹಂತಕರು, rapist Umesh Reddy, deadly Soma, Sigli Basya, notorious rowdy Bachcha Khan, ಹೀಗೆ ಸಾಕಷ್ಟು ಕ್ರಿಮಿಗಳನ್ನು ಇರಿಸಲಾಗಿತ್ತು. ಇದೀಗ ಕೊಲೆ ಕೇಸ್ನಲ್ಲಿ ದರ್ಶನ್ ಇನ್ಮುಂದೆ ಇದೇ ಜೈಲಲ್ಲಿ ಕಾಲ ಕಳಿಬೇಕಿದೆ. ಇನ್ನು ಬಳ್ಳಾರಿ ಸೆಂಟ್ರಲ್ ಜೈಲಲ್ಲಿ ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು, ಅವಲಕ್ಕಿ, ಬಿಸಿಬೇಳೆ ಬಾತ್ ಕೊಡ್ತಾರೆ. ಮಧ್ಯಾಹ್ನದ ಊಟಕ್ಕೆ ರಾಗಿ ಮುದ್ದೆ, ಚಪಾತಿ ಅಥವಾ ರೊಟ್ಟಿ ಸಿಗುತ್ತೆ. ರಾತ್ರಿ ಎಂದಿನಂತೆ ಅನ್ನ ಸಾಂಬಾರ್. ಪ್ರತಿ ಮಂಗಳವಾರ ಮೊಟ್ಟೆ ಕೊಟ್ರೆ ಪ್ರತಿ ಭಾನುವಾರ ನಾನ್ ವೆಜ್ ಫಿಕ್ಸ್. ಒಂದು ವಾರ ಚಿಕನ್ ಕೊಟ್ರೆ ಮತ್ತೊಂದು ವಾರ ಮಟನ್ ಕೊಡ್ತಾರೆ. ಸಾಮಾನ್ಯ ಕೈದಿಗಳಂತೆ ದರ್ಶನ್ ಕೂಡ ಜೈಲೂಟ ತಿನ್ನಬೇಕಾಗುತ್ತೆ. ವಿಷಯ ಏನು ಅಂದ್ರೆ, ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಿದ್ದಕ್ಕೆ ದರ್ಶನ್ ಮನೆ ಊಟದ ಬೇಡಿಕೆ ಇಟ್ಟಿದ್ರು. ಅಲ್ಲದೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಪ್ರತಿ ವಾರ ತಪ್ಪದೆ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದು ಭೇಟಿ ಮಾಡ್ತಿದ್ರು. ಆದ್ರೆ ದರ್ಶನ್ ಬಳ್ಳಾರಿಗೆ ಶಿಫ್ಟ್ ಆಗ್ತಿದ್ದು ಪತ್ನಿ ವಿಜಯಲಕ್ಷ್ಮಿ ಏನ್ ಮಾಡ್ತಾರೆ ಅನ್ನೋದು ಕುತೂಹಲ ಕೆರಳಿಸಿದೆ. ಬಳ್ಳಾರಿಯಲ್ಲೇ ಮನೆ ಮಾಡ್ತಾರಾ, ಮನೆ ಊಟದ ಕಥೆ ಏನು ಅನ್ನೋ ಪ್ರಶ್ನೆ ಎದ್ದಿದೆ.
ಬೆಂಗಳೂರಷ್ಟೇ ಅಲ್ಲ, ಬಳ್ಳಾರಿ ಜೈಲ್ನಲ್ಲೂ ಅದೇ ಕಥೆ. ವಿಷಯ ಏನು ಅಂದ್ರೆ, ವಿಐಪಿ ಟ್ರೀಟ್ಮೆಂಟ್ ಬಳ್ಳಾರಿ ಜೈಲಲ್ಲೂ ಇದೆಯಂತೆ. ಕೊಲೆ ಕೇಸಲ್ಲಿ 6 ವರ್ಷ ಜೈಲಲ್ಲಿದ್ದ ಮಾಜಿ ಕೈದಿ ಆನಂದಿ ಕೊಟ್ಟಂ ಜಯಸಿಂಹ ಎಂಬಾತ ಈ ಬಗ್ಗೆ ಸ್ಫೋಟಕ ಸತ್ಯ ಬಾಯ್ಬಿಟ್ಟಿದ್ದಾನೆ.
ಒಳಗಡೆ ಗಾಂಜಾ ಸಪ್ಲೈ ಮಾಡ್ತಾರೆ. ಒಂದು ಕ್ಯಾಂಟೀನ್ ಇದೆ. ಆ ಕ್ಯಾಂಟೀನ್ ಇಟ್ಟಿರೋರು ಯಾರಲ್ಲ, ವಾರ್ಡನ್ಸ್ ಕ್ಯಾಂಟೀನ್ ಇಟ್ಟಿರೋದು. ಅವರು ಇಲ್ಲಿ ರೇಟು ಒಂದು ಹಿಮಾಲ 5 ರೂಪಾಯಿ ಇದ್ರೆ ಎಲ್ಲ 10 ರೂಪಾಯಿ ಮಾರ್ಕೊಂತಾರೆ. ಒಂದು ಕಿಂಗ್ ಸಿಗರೇಟು 20 ರೂಪಾಯಿ ಇದ್ರೆ 40 ರೂಪಾಯಿ ಮಾರ್ಕೊಂತಾರೆ. ಈ ಥರ ಎಲ್ಲ ವಾರ್ಡನ್ಸ್ ಸರ್ ಕೆಟ್ಟ. ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳು ರೌಡಿ ಶೀಟ್ರು ಮರ್ಡ್ರ್ ಮಾಡಿ ಹೋಗಿದ್ದಾರೆ, ಅವ್ರು ದೊಡ್ಡ ವ್ಯಕ್ತಿ ಅಂತೇಳಿ ಅವ್ರ ಹತ್ರ ದುಡ್ಡು ಇಸ್ಕೊಂತಾರೆ ಸರ್. ಪೊಲೀಸರು, ಸೂಪ್ರೆಂಟು, ಅಸಿಸ್ಟೆಂಟ್ ಅವ್ರ ಹತ್ರ ದುಡ್ಡು ಇಸ್ಕೊಂತಾರೆ ಸರ್. ನಮಗೆ ಮಾಮೂಲಿಯಾಗಿ ತಿಂಗಳ ತಿಂಗಳ ಈ ಥರ ಬರಬೇಕು. ಹಂಗಾದ್ರೆ ನೀನು ಈ ರೂಮಲ್ಲಿರು, ಈ ರೂಮಲ್ಲಿದ್ರೆಗಿನ ನೀನು ಈ TV ವ್ಯವಸ್ಥೆ, ಮೊಬೈಲು ಎಲ್ಲ ನಿನಗೆ ಕೇಳಿದ್ದೆಲ್ಲ ಕೊಡ್ತೀವಿ ಅಂತೇಳಿ ಈ ಥರ ಹೇಳ್ತಾರೆ ಸರ್.
ಇನ್ನು ದಚ್ಚು ಬಳ್ಳಾರಿ ಜೈಲಿಗೆ ಬಂದ್ರು ಪರಪ್ಪನ ಅಗ್ರಹಾರ ಜೈಲಲ್ಲಿ ನೀಡಲಾಗಿದ್ದ 6106 ವಿಚಾರಣಾಧೀನ ಕೈದಿ ಸಂಖ್ಯೆ ಏನು ಬದಲಾಗೋದಿಲ್ಲ, ಅದೇ ಸಂಖ್ಯೆ ಮುಂದುವರಿಯಲಿದೆ. ಒಟ್ನಲ್ಲಿ ದರ್ಶನ್ ಬಳ್ಳಾರಿ ಜೈಲ್ ಎಂಟ್ರಿಗೆ ಕೌಂಟ್ ಡೌನ್ ಶುರುವಾಗಿದ್ದು, ಬಳ್ಳಾರಿಯ ಸೆಂಟ್ರಲ್ ಜೈಲ್ ಇನ್ನು ಮುಂದೆ ಕಾಟೇರನ ಕೇರ್ ಆಫ್ ಅಡ್ರೆಸ್ ಆಗಲಿದೆ. ವಿನಾಯಕ್ ಬಡ್ಗೇರ, TV9, Ballari.